ಹಾಸನದ ಸಂಸದರು ಒಬ್ಬ ಜವಾಬ್ದಾರಿತವಾದ ಸ್ಥಾನದಲ್ಲಿರೋದು MP Prajwal ರೇವಣ್ಣನವರು. ಈ ನೀಚ ಕೃತ್ಯ ಒಂದು 60 ವರ್ಷದ ಮುದುಕಿನ ಸಹ ಬಿಟ್ಟಿಲ್ಲ ಅವರು. ಈ ಥರ ಕಾಮುಕ ಗೋಮುಖ ವ್ಯಾಘ್ರ ಮುಖ ನೋಡಿ ಇಡೀ ದೇಶನೇ ಬೆಚ್ಚಿ ಬಿದ್ದಿದೆ. ಅಂಥವನಿಗೆ ಮತ್ತೆ ಟಿಕೆಟ್ ಕೊಟ್ಟು ಮೋದಿ ಗೌರ್ಮೆಂಟು ಇವನ್ನ MP ಮಾಡಿ ಅಂತ. ಒಬ್ಬ ಪೊಲೀಸ್ ಆಫೀಸರ್ನ ಬಿಟ್ಟಿಲ್ಲ, ಒಬ್ಬ ತಹಸೀಲ್ದಾರ್ನ ಸಹ ಬಿಟ್ಟಿಲ್ಲ. ಆತನ ಬಗ್ಗೆ ಮಾತಾಡೋದಕ್ಕೆ ನನಗೆ ಅಸಹ್ಯ ಆಗ್ತಾ ಇದೆ. ಅವನು ಜೂನಿಯರು ಉಮೇಶ್ ರೆಡ್ಡಿಗೆ ಆಲ್ರೆಡಿ ಗಲ್ಲು ಶಿಕ್ಷೆ ಆಗಿದೆ. ಆ ಥರ ಒಂದು ವ್ಯಕ್ತಿನೇ ಈಗ MP ಮಾಡೋಕ್ಕೆ ಹೋಗಿದ್ದಾರೆ BJP government. ನಮ್ಮ ದೇಶದಲ್ಲಿರೋ ಮಹಿಳೆಯರಿಗೆ ಭದ್ರತೆ ಎಲ್ಲಿ? ಮಾತೆತ್ತಿದ್ರೆ BJP government Beti Padhao Beti Bachao ಎಲ್ಲಿದೆ? 2990 ವಿಡಿಯೋ ಮಾಡಿದ ನಂತರ ಕೊಡಲೇಬೇಕು ಮೋದಿಯವರು. ಇಂಥ ಒಬ್ಬ ನೀಚ ಕೃತ್ಯ MPನ MP ಮಾಡೋದಕ್ಕೆ ಮತ್ತೆ ಟಿಕೆಟ್ ಕೊಟ್ಟಿದ್ದಾರಲ್ಲ, ಈತನ್ನ ನಮ್ಮ ಮಹಿಳೆಯರೇ ಸೇರಿ ಒಂದು ಗತಿ ಕಾಣಿಸ್ತೀರಿ ನಾವು.
ಅಲ್ಲ, ಈಗ ಬಿಜೆಪಿ ಅವರಿಗೆ JDS ಮೈತ್ರಿ ಮಾಡ್ಕೋಬೇಕಾದ್ರೆ ಈ ವಿಷಯ ಗೊತ್ತಿರ್ಲಿಲ್ವಾ?
ಗೊತ್ತಿತ್ತು ಸರ್. ಒನ್ ಮಂತ್ ಹಿಂದೆನೇ ಈ ವಿಡಿಯೋ ಎಲ್ಲನೂ ಬರೀ ವೈರಲ್ ಆಗಿದೆ. ಹಾಸನ ಡಿಸ್ಟಿಕಲ್ಲಿ ಮಾತ್ರ ವೈರಲ್ ಆಗಿದೆ. ಗೊತ್ತಿದ್ದು ಮಾಡ್ಕೊಂಡಿದ್ದಾರೆ, ಗೊತ್ತಿದ್ದು ಮಾಡ್ಕೊಂಡಿದ್ದಾರೆ.
ಅಂದ್ರೆ ಅವ್ರನ್ನೇ ಪ್ರೊಟೆಕ್ಟ್ ಮಾಡ್ತಾ ಇದಾರ ಅಂತ ಬಿಜೆಪಿ ಗೌರ್ಮೆಂಟ್
ಯಾಕೆ ಮಾಡ್ತಾ ಇಲ್ಲ? BJP government ಮಾಡೋದೇ ಅದಲ್ವಾ? ಯಾವುದೋ ಒಂದು ಹಿಂದೂ ಮಹಿಳೆಗೆ ಏನೋ ಒಂದು ಆಯ್ತಂತಂತ ಹೇಳ್ಬಿಟ್ಟು ಏನು ಸೋಷಿಯಲ್ ಮೀಡಿಯಾಗಳು, ಜನಗಳು ಎಲ್ಲರೂ ಹೆಂಗೆ ಎದ್ದು ನಿಂತ್ಕೊಂಡ್ರು. ಇವತ್ತು 2990 ಹೆಣ್ಣು ಮಕ್ಕಳಿಗೆ ಈ ಥರ ಆಗಿದೆ ಅಲ್ಲ, ಎಲ್ಲೋಗಿದ್ದಾರೆ ಶೋಭಕ್ಕ, ಎಲ್ಲೋಗಿದ್ದಾರೆ ವಿಜಯೇಂದ್ರ, ಎಲ್ಲೋಗಿದ್ದಾರೆ ಮೋದಿ? ಇದೆಲ್ಲ ಕೇಳೋರು ಯಾರು ಇಲ್ವಾ? ಅದಕ್ಕಾಗಿ ನಮ್ಮ ಮಹಿಳೆಯರ ಪರವಾಗಿ ನಾವೇ ಮಹಿಳೆಯರೇ ಹೋರಾಟ ಮಾಡಬೇಕಾಗಿರೋ ಪರಿಸ್ಥಿತಿ ಬಂದಿದೆ.
ಈಗ ನೀವೇ ಹೇಳಿದಾಗೆ HD Kumaraswamy ಅವರು ಮತ್ತೆ HD Revanna ಅವರು ಒಂದೇ ಫ್ಯಾಮಿಲಿ ಅವರು.
ಹಾಂ,
ಹೌದಾ? ಇವಾಗ ಈ ಒಂದು ಇನ್ಸಿಡೆಂಟ್ ನಡೆದಾಗಿಂದ ಅವ್ರ ಫ್ಯಾಮಿಲಿನ ಬೇರೆ, ನಮ್ಮ ಫ್ಯಾಮಿಲಿನ ಬೇರೆ ಅಂತ ಹೇಳ್ತಿದಾರೆ ಅಂತ ಹೇಳಿದ್ರು.
ಈಗ ಬಚಾವಾಗಬೇಕಲ್ವಾ? ಬಚಾವಾಗಬೇಕಲ್ವಾ? ಹಾಂ, ಭವಾನಿ ಅಮ್ಮ ಹೊಟ್ಟೆಲಿ ಏನಾದರೂ ಒಂದು ಹೆಣ್ಮಗು ಹುಟ್ಟಿದ್ರೆ, ಅವ್ರ ಮನೆಗೆ ಏನಾದರೂ ಒಂದು ಎರಡು ಹೆಣ್ಮಕ್ಳು ಇದ್ದಿದ್ರೆ ಇವತ್ತು ಏನು ಒಂದು ಹೆಣ್ಮಗುಕ್ಕೆ ಈ ಥರ ಆಗಿದೆ ಅಂತ ಅವ್ರಿಗೂ ಮನವರಿಕೆ ಆಗೋದು ಇಲ್ವಲ್ಲ. ಅಲ್ಲಿ ಮಕ್ಕಳನ್ನ ಅಷ್ಟು ಶುದ್ಧ ಮಾಡಿ ಬೀದಿಗೆ ಬಿಟ್ಟಿದ್ದಾರೆ. ಒಂದು ಸ್ವಂತ ಮಗನಿಗೆ ಸಂಸ್ಕಾರ ಕಲ್ಸ್ಕೊಡೋಕ್ಕಾಗಿಲ್ಲ ಅಂತಂತಂದರೆ ದೇಶಕ್ಕೆ ಏನು ಮಾಡ್ತಾರೆ ಅವರು, ಅಲ್ವಾ? ಹಾಗಾಗಿ ದಯವಿಟ್ಟು ಹಾಸನ ಜನತೆ ಈ ಸರಿ ಆತನಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತಂತ ನಾನು ಕೇಳ್ಕೊತಾ ಇದ್ದೀನಿ.